ಔದ್ಯೋಗಿಕ ಪುನರ್ವಸತಿ, ಸಾಮಾಜಿಕ ಭದ್ರತೆ, ಆ ಥರವಾಗಿ ಹಲವಾರು ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ.
ಖುಷಿ.
ಈ ದಿನ
ಖುಷಿ. ಏನಂದೆ ಸಾಹೇಬ್ರು ನೋಡ್ಬಿಟ್ಟು?
Super star.
ಯಾಕಿಷ್ಟ ನಿಂಗೆ?
ನಾನು ಸರ್.
ನಿಂಗಿಷ್ಟ ಯಾವಾಗಿಂದ?
ನಾಳೆ.
ಮೊದ್ಲಿಂದ. ಎಲ್ಲಿ ನೋಡಿದ್ದೆ ಮೊದಲು?
ಕಾರು.
ಕಾರು. ಕಾರಲ್ಲಿ ಎಲ್ಲಿ ನೋಡಿದ್ದೆ?
ಹ್ಞೂ. ಆಬಲ್ಲ.
ಮೊಬೈಲಲ್ಲಿ. ಯಾರ ಮೊಬೈಲಲ್ಲಿ?
ಶ್ರೀಮಣ್ಣ.
ಹಾ, ಮೊಬೈಲಲ್ಲಿ ನೋಡಿದ್ದಾ? ಯಾರ ಮೊಬೈಲಲ್ಲಿ ನೋಡಿದ್ದೆ?
ಶ್ರೀಮಣ್ಣ.
ಅಮ್ಮ.
ಆಮೇಲೆ.
ಹಾ,
ಮೊಬೈಲ್ ಯಾರ್ದು?
ಯಾರ ಮೊಬೈಲು?
ನೀನು ಮೊಬೈಲ್ ನೋಡ್ತೀರಿ, ಯಾರ ಮೊಬೈಲ್ ಅದು?
ಶ್ರೀಮಣ್ಣ.
ಅಲ್ಲಪ್ಪ, ನೀನು ಮೊಬೈಲಲ್ಲಿ ನೋಡಿದ್ಯಲ್ಲ ಸಿದ್ದರಾಮಯ್ಯ ಸರ್ನ, ಯಾರ ಮೊಬೈಲಲ್ಲಿ, ಯಾರ ಫೋನಲ್ಲಿ ನೋಡಿದ್ ನೀನು?
ಯಾರ ಫೋನಲ್ಲಿ ನೋಡಿದ್ದೆ? ಟಿವಿಲಿ ನೋಡಿದ್ದ? ಮೊಬೈಲ್ ಅಮ್ಮನ ಫೋನಲ್ಲಿ ನೋಡಿದ್ದ?
ಅಮ್ಮಮ್ಮ ಸರ್.
ಅಮ್ಮನ ನೋಡಿದ್ದ? ಹೌದಾ? ಏನ್ ಮಾಡಿದೆ ನಿನ್ನೆ?
ಹ್ಞೂ. ಸೂಪರ್.
ಸೂಪರ್. ಏನ್ ಏನ್ ಮಾಡಿದೆ? ಹೋಗಿ ಹತ್ರಕ್ಕೆ ಹೋಗಿ ತಪ್ ತಪ್ಕೊಂಡ?
ತಪ್ಪಾಗತ್ತೀನಿ. ಹ್ಞೂ.
ಆಮೇಲೆ
ಆಮೇಲೆ
ಕೆಲಸ ಐತೆ.
ಹಾ,
ಕಲೆ.
ಅಲ್ಲೇ ಸೌರದ್ರಂತವ್ರು.
ಟಾಟಾ ಅಂದ್ರ? ಅವ್ರೇನ್ ಮಾಡಿದ್ರು ನಿನ್ಗೆ?
ಕ್ಯಾಟ್.
ಅವ್ರೇನು ಮಾಡಿದ್ರು? ಸಾರ್ ಏನು ಮಾಡಿದ್ರು ನಿಂಗೆ?
ಸರ್ ನಿನಗೆ ಏನ್ ಮಾಡಿದ್ರು?
ಸರ್ ನಿಂಗೆ ಏನ್ ಮಾಡಿದ್ರು?
ಮತ್ತು.
ಮುಟ್ಟಿದ್ರಾ? ಹೌದಾ? ಖುಷಿ ಆಯ್ತಾ?
ಆಗತ್ತೆ ಸರ್.
ಖುಷಿ. ಮತ್ತೆ ನೋಡ್ಬೇಕು ಅನ್ಸ್ತಾ ಇದ್ಯಾ?
ಸರ್.
ಇನ್ನೊಂದ್ಸಲ ನೋಡ್ತೀಯ ಅವ್ರನ್ನ?
ಇನ್ನೊಂದ್ಸಲ ನೋಡ್ತೀಯಾ?
ಹ್ಞೂ. ಹಂಗಲ್ಲ ಅಲ್ಲ.
ಯಾಕೆ
ಹ್ಞೂ ಸರ್.
ಒಂದೇ ಒಂದೇ ಸಲ ಖುಷಿ ಆಗ್ಬಿಟ್ಟಿದೆ, ಸಾಕಲ್ವಾ?
ಸಾಕಲ್ಲ ಸರ್.
ಸ್ಕೂಲಿಗೆ ಬರಲ್ಲ ಅವರು?
ಸ್ಕೂಲಿಗೆ ಬರ್ಬೇಕಾ?
ಹಾಂ.
ಬನ್ನಿ ಸರ್.
ಮನೆ ಸರ್.
ಸ್ಕೂಲಿಗೆ ಕರಿತ್ಯಾ?
ಸರ್, ಮನೆ ಬರ್ತೀನಿ.
ಸನ್ಮಾನ ಮಾಡ್ತೀಯಾ?
ಹ್ಞೂ.
ಹೌದಾ? ಅಯ್ಯಪ್ಪ, ಓ ಓ ಖುಷಿಯಾಗಿದೆ ಹಂಗಾರೆ.
ನಾನು ಖುಷಿ.
ಖುಷಿ. ಹೌದಾ? ಮತ್ತೆ ಇನ್ನೊಂದ್ಸಲ ಹೇಳ್ಬಿಡು, ಹೆಂಗ್ ಹೆಂಗ್ ಹೇಳಿದೆ ಸಿದ್ದರಾಮಯ್ಯ ಅವ್ರಿಗೆ?
ಹಾಂ ಸರ್.
ಆ್ಯಕ್ಷನ್.